ನಮಸ್ಕಾರ local people, welcome back to Kannada Bigg Boss season 12 episode number 14. Sorry for the late update because of some health issues. ಒಂಚೂರು ಆರೋಗ್ಯದ ಸಮಸ್ಯೆ ಇತ್ತು, ಸೊ ಹಾಗಾಗಿ ಲೇಟ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಎನಿವೆ, ನಿನ್ನೆ ಎಪಿಸೋಡ್ನ ಯಾರು ನೋಡಿಲ್ಲ, ಈ ಕಾರ್ನರ್ ಲಿಂಕಲ್ಲಿ ಕೊಟ್ಟಿದ್ದೀನಿ ನೋಡಿ. ಆ್ಯಂಡ್ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ಓಕೆ, ಎಪಿಸೋಡ್ ನಂಬರ್ 14, ಸೆಕೆಂಡ್ ಪಂಚಾಯತಿ. ಎರಡನೇ ಪಂಚಾಯತಿ ಸ್ಟಾರ್ಟ್ ಆಯಿತು. ಅದರಲ್ಲಿ ಬಿಗಿನಿಂಗಲ್ಲೇ ನಾವು ಯಾವಾಗಲೂ ನೋಡ್ತಿದ್ವಿ, ಗ್ರ್ಯಾಂಡ್ ಓಪನಿಂಗ್ ಆ್ಯಂಡ್ ಗ್ರ್ಯಾಂಡ್ ಫಿನಾಲಲ್ಲಿ ಮಾತ್ರ ಸುದೀಪ್ ಅವರು ಲೈಕ್ ಒಂದು ಡಾನ್ಸ್ ಎಂಟ್ರಿಲಿ ಬರ್ತಾಯಿದ್ರು. ಅವ್ರಿಗೆ ಅಂತ ಒಂದು ಪರ್ಸ್ನಲ್ ಪರ್ಫಾರ್ಮೆನ್ಸ್ ಅಂತ ಇರ್ತಿತ್ತು. ಬಟ್ ಇವಾಗ ಅದೇನೋ ಮೊನ್ನೆ ಬಿಗ್ ಬಾಸ್ ಮನೆಗೆ ಬೀಗ ಹಾಕಿದ್ರು ಅಂತ ಹೇಳಿದ್ರಲ್ಲ, ಸೊ ಆ ಒಂದು ನಿಮಿತ್ತವಾಗಿ ಅಂತ ನಾನು ಅಂದ್ಕೊಂಡಿದ್ದೀನಿ, ಮೋಸ್ಟ್ ಪ್ರಾಬ್ಲಿ ಅದಕ್ಕೆ ಅನಿಸುತ್ತೆ. ಸೊ ಈಗ ಅಗೇನ್ ಮತ್ತೆ ಇನ್ನೊಂದು ಡಾನ್ಸ್ ಪರ್ಫಾರ್ಮೆನ್ಸ್ ಜೊತೆಗೆ ಸುದೀಪ್ ಅವ್ರು ಎಂಟ್ರಿ ಕೊಟ್ಟರು ವೀಕೆಂಡಲ್ಲಿ ಪಂಚಾಯತಿ ನಡೆಸ್ಕೊಳಕ್ಕೆ. ಬಿಗಿನಿಂಗಲ್ಲಿನೇ ತೋರಿಸಿದ್ರು TRP top show ಅಂತ. TRP top show ಆಗಿದೆ, ಖುಷಿ ಆಗುತ್ತೆ ನಮಗೂ. ಕನ್ನಡ ಜನರ ಅಚ್ಚುಮೆಚ್ಚಿನ ಶೋ ಅಂತೆಲ್ಲ ತೋರಿಸ್ತಾ ಇದ್ದಾರೆ, ಖುಷಿ ಆಯಿತು. ಆ್ಯಂಡ್ ಈ ವೀಕಲ್ಲಿ ನಿನ್ನೆ ನಡೆದಿದ್ದೆಲ್ಲ ತೋರಿಸಿದ್ರು. ಏನಂತಂದರೆ, ಈ ವೀಕಲ್ಲಿ ಅಶ್ವಿನಿ ಗೌಡರು ಹೋದ ಲಾಸ್ಟ್ ವೀಕಲ್ಲಿ ಕಾಕ್ರೋಚ್ ಅವರು ಸೇಫ್ ಏನೋ ಫೈನಲಿಸ್ಟ್ ಆಗಿದ್ದರು. ಬಟ್ ಈ ವೀಕಲ್ಲಿ ಅಶ್ವಿನಿ ಗೌಡ ಅವರು ಫೈನಲಿಸ್ಟ್ ಆಗಿದ್ದಾರೆ. ಅದಾದಮೇಲೆ ಉತ್ತಮ ಕಳಪೆ ಅಂತ ಹೋದ ವಾರ ಇರಲಿಲ್ಲ, ಈ ವಾರದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಉತ್ತಮ ಬಂದ್ಬಿಟ್ಟು ಜಾನ್ವಿ ಅವರು ಉತ್ತಮ ಆದರು. ಆ್ಯಂಡ್ ಕಳಪೆಗೆ ಜಂಟಿ ಟೀಮ್ ಹೋಗಿದ್ದು ರಾಶಿಕಾ ಆ್ಯಂಡ್ ಮಂಜು ಭಾಷಿಣಿ ಅವರು ಕಳಪೆಗೆ ಹೋದರು. ಫಸ್ಟ್ ಟೈಮ್ ಜೈಲನ್ನ ಕ್ರಿಯೇಟ್ ಮಾಡಿದ್ರು, ಜೈಲ್ ಒಳಗಡೆ ಹಾಕಿದ್ರು. ಬಟ್ ಅಲ್ಲೇ ಅಂತಂದರೆ ಅಲ್ಲೂ ರೂಲ್ಸ್ ಬ್ರೇಕ್ ಮಾಡಿದ್ರು ಅವರು. ಯಾಕಂತಂದರೆ ಜಾನ್ವಿ ಅವ್ರ ಬರ್ಡೇ ಇತ್ತು, ಬರ್ಡೇಗೋಸ್ಕರ ಅವ್ರು ಕೇಕ್ ತಂದು ಕಟ್ ಮಾಡಿದ್ದಾರೆ. ಬಟ್ ಜೈಲಲ್ಲಿರೋರಿಗೆ ಕೊಡಬಾರ್ದಾಗಿತ್ತು, ಗಂಜಿ ಮಾತ್ರ ಕೊಡಬೇಕಾಗಿತ್ತು, ಬೇರೆ ಏನು ತಿನ್ನೋಕೆ ಕೊಡಬಾರ್ದು. ಬಟ್ ಇವ್ರೇನು ಮಾಡಿದ್ದಾರೆ ಅಂದರೆ ಕೇಕ್ ಕಟ್ ಮಾಡಿಬಿಟ್ಟು ಅವ್ರಿಗೆ ತಿನ್ನೋಕೆ ಕೊಟ್ಟಿದ್ದಾರೆ. ಅವ್ರಿಗೆ ಕೊಟ್ಟಿದ್ದಾರೋ ಅಥವಾ ಅವರೇ ಕಿತ್ಕೊಂಡಿದ್ದಾರೋ ಅನ್ನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಲ್ಲೇನೋ ನಡೆದೋಗಿದೆ, ಅವ್ರು ತಿಂದಿದ್ದಾರೆ. ಸೊ ಅದಕ್ಕೆ ಅದು ರೂಲ್ಸ್ ಬ್ರೇಕ್ ಅಂತ ಅಂದ್ಬಿಟ್ಟು ತಿರ್ಗಾ ಇಡೀ ಮನೆಗೆ ಗಂಜಿ ಕೊಟ್ಟು ಅವರಿಬ್ಬರಿಗೂ ಏನು ತಿನ್ನಬೇಕು, ಮನೆಯವ್ರು ಏನು ತಿಂತಾರೋ ಅದನ್ನು ಜೈಲಲ್ಲಿರೋರಿಗೆ ಕೊಟ್ಟು, ಜೈಲಲ್ಲಿರೋರು ಗಂಜಿ ಕುಡಿತಾರಲ್ಲ ಅದನ್ನು ಇಡೀ ಮನೆಗೆ ಕೊಟ್ಟಿದ್ದಾರೆ. ಸೊ ಇದು ಉಲ್ಟಾ ಆಗಿದೆ ಪನಿಷ್ಮೆಂಟು. ಬರೀ ರೂಲ್ಸ್ ಬ್ರೇಕ್ ಮಾಡೋದೇ ಆಯ್ತು ಇವ್ರುಗಳದ್ದು. ವೀಕೆಂಡ್ ಸ್ಟಾರ್ಟ್ ಆಯಿತು, ಕ್ಲಾಸ್ ತೊಗೋತಾ ಇದ್ರು ಕಾಕ್ರೋಚ್ ಅವರು ಏನೇನು ಮಾಡಿದ್ರು ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲಾಸ್ ತೊಗೊಂಡ್ರು. ಅದಾದಮೇಲೆ ಶೋ ಸೀರಿಯಸ್ನೆಸ್ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತಂದರೆ ಡೋರ್ ಓಪನ್ ಮಾಡ್ತೀನಿ ಹೊರಡಿ ಅಂತಂದರು. ಮೋಸ್ಟ್ ಪ್ರಾಬ್ಲಿ ಇದು ಎರಡನೇ ಸರಿ ಅನಿಸುತ್ತೆ ನಾನು ನೋಡಿದ ಮಟ್ಟಿಗೆ. ಈ ಹಿಂದಿನ ಸೀಸನ್ಗಳಲ್ಲಿ ಡೋರ್ ಓಪನ್ ಮಾಡಿಸಿದ್ರು ಆ್ಯಂಡ್ ಇವಾಗಲೂ ಮತ್ತೆ ಡೋರ್ ಓಪನ್ ಮಾಡಿಸಿದ್ದಾರೆ. ಯಾರಿಗಾದ್ರೂ ಶೋ ಸೀರಿಯಸ್ನೆಸ್ ಗೊತ್ತಿಲ್ಲ ಅಂತಂದರೆ ನೀವು ಮನೆಯಿಂದ ಹೊರಗಡೆ ಹೋಗ್ಬೋದು. Because ಅವ್ರ ಮನೇನ ಇವರು ಇಲ್ಲಿ ಟೀಮ್ ಅವರು ಕಂಪ್ಲೀಟಾಗಿ ನೋಡ್ಕೋತಿರ್ತಾರೆ, ಟೇಕ್ ಕೇರ್ ಮಾಡ್ತಿರ್ತಾರೆ. ಆ್ಯಂಡ್ ಇವರೆಲ್ಲಾದರೂ ಬೀಳ್ತಾ ಇದ್ರು ಕೂಡ ಅವ್ರನ್ನ ಎತ್ತಿ ಹಿಡಿತಾರೆ. ಅವ್ರ ವ್ಯಕ್ತಿತ್ವನ ಚೆನ್ನಾಗಿ ಅವ್ರಿಗೆ ಮೆಡಿಕಲ್ ಎಲ್ಲವೂ ಕಂಪ್ಲೀಟಾಗಿ ಅವ್ರಿಗೆ ಫೆಸಿಲಿಟೀಸ್ ಇರುತ್ತೆ ಮೆಡಿಕಲ್ ಕಡೆಯಿಂದ, ತುಂಬ ಚೆನ್ನಾಗಿ ನೋಡ್ಕೋತಿರ್ತಾರೆ. ಅಷ್ಟೆಲ್ಲ ಇದ್ದಾಗ ಇವ್ರು ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋದು ಗೊತ್ತಿಲ್ಲ. ಸೊ ಶೋ ಸೀರಿಯಸ್ನೆಸ್ ಗೊತ್ತಿಲ್ಲ ಅಂದರೆ ಹೊರಡ್ಬೋದು ಅಂತ ಹೇಳಿದ್ರು. ಅದಾದಮೇಲೆ ನಾಮಿನೇಟ್ ಆದವರಲ್ಲಿ ಸೇವ್ ಮಾಡಬೇಕು ಅಂತ ಒಂದಿಷ್ಟು ಜನನ ಸೇವ್ ಮಾಡಿದ್ರು. ಇಬ್ಬರನ್ನ ಸೇವ್ ಮಾಡಿದ್ರು ಅಷ್ಟೇ. ಇನ್ನು ಮಿಕ್ಕಿದ್ನೆಲ್ಲ ನಾಳೆ ಎಪಿಸೋಡಲ್ಲಿ ನೋಡಬೇಕು, super Sunday Sudeep. Okay, first save ಆಗಿದ್ದು ಅಶ್ವಿನಿ ಗೌಡ ಅವರು. ಅದಾದಮೇಲೆ ಸೆಕೆಂಡ್ ಸೇವ್ ಆಗಿದ್ದು ರಕ್ಷಿತ್ ಅವರು. ಸೊ ಇದಿಷ್ಟು ಆಯಿತು, ಸೇವ್ ಮಾಡಿದ್ರು. ಅದಾದಮೇಲೆ ಒಂದಿಷ್ಟು ಜನಕ್ಕೆ ಕ್ಲಾಸ್ ತೊಗೊಂಡ್ರು. ನೀವು ಹಿಂಗೆ ಆಡ್ತಾ ಇದ್ದೀರಾ, ಹಂಗೆ ಆಡ್ತಾ ಇದ್ದೀರಾ, ನಿಮ್ಮ ಒಂದು ಶೋನ ಸೀರಿಯಸ್ನೆಸ್ ತಿಳ್ಕೊಳ್ಳಿ ಫಸ್ಟು. ಹೋಗಿದ್ದೀರಾ ಅಂತಂದಮೇಲೆ ಸುಮ್ಮನೆ ಇದ್ದು ಬರೋದಲ್ಲ, ಏನಾದರೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡಿ ಜನಗಳಿಗೆ. ಜನ 9 ಗಂಟೆ ಆಗ್ತಿದ್ದಂಗೆ TV on ಮಾಡ್ಬಿಟ್ಟು ಕುತ್ಕೋತಾರೆ ನೋಡೋದಕ್ಕೆ, ಎಂಟರ್ಟೈನ್ಮೆಂಟ್ ತೊಗೋತಾರೆ ಅಂತಂದರೆ ನಿಮ್ಮಿಂದ ಅವ್ರಿಗೆ ಏನಾದರೂ ಒಂದು ಮೆಸೇಜು, ಒಂದು ಎಂಟರ್ಟೈನ್ಮೆಂಟ್ ಇರಬೇಕು. ಸೊ ಪ್ಲೀಸ್ ಚೆನ್ನಾಗಿ ಆಟಾಡಿ ಅಂತೆಲ್ಲ ಹೇಳಿ ಕ್ಲಾಸ್ ತೊಗೊಂಡು ಹೊರಟರು. ಸೊ ವೀಕೆಂಡ್ ಇಲ್ಲಿಗೆ ಕಂಪ್ಲೀಟ್ ಆಗಿದೆ. ಫಸ್ಟ್ ಸೆಕೆಂಡ್ ಪಂಚಾಯತಿ.
ಇನ್ನು ನಾಳೆ episode super Sunday with Sudeepa. ಈ ಎಪಿಸೋಡಲ್ಲಿ ಏನೇನಾಗುತ್ತೆ ನೋಡಬೇಕು. ಇನ್ನು ಯಾರ್ಯಾರು ಸೇವ್ ಆಗ್ತಾರೆ, ಇನ್ನು ಯಾರು ಮನೆಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ, ಕಾದು ನೋಡಬೇಕು. ಸೊ ಅಲ್ಲಿವರೆಗೂ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀವಿಯಸ್ ಎಪಿಸೋಡ್ಸ್ನೆಲ್ಲ ಪ್ರೊಫೈಲಲ್ಲಿ ಚೆಕ್ ಮಾಡಿ, ಸಿಕ್ಕುತ್ತೆ. ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. Thank you. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಬಾಯ್.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು.